ಇದನ್ನ ಹಾಕೊಂಡ್ರೆ ಮಾತ್ರ ನಿಮ್ಗೆ ಧೈರ್ಯ ಬರಲಿಕ್ಕೆ ಸಾಧ್ಯ ಇದೆ ನೀವೇ ಹೇಳಿದ್ರಲ್ಲ ಬುಳ್ಳೋಜರ್ ಬಾಬಾ ಹಾಕ್ತೀನಿ ಅಂತ ತಕ್ಷಣನೇ ನೀವು ಕಾವಿ ಹಾಕ್ತಿರಾ ಹಾಗೆ ಹೀಗೆ ಅಂತ ಹೇಳಿ ಕೇಳ್ತೀರಿ ಅಂತ ಕಷಾಯವನ್ನು ಹಾಕೊಳ್ಳಿ ಬುಳ್ಳೋಜರ್ ಬಾಬಾ ಅದು ಪಂಜೆಗಾಗಿ ಇದು ಬುಳ್ಳೋಜರ್ ಬಾಬಾ ಶೆಲೆ ಬಾಬಾ ಅವರು ಹಾಗೆ ಹಾಕುತ್ತಾರೆ ಶೆಲ್ಲೆ ನಿಮ್ ಶರಟ್ ಅಳತೆ ನಮಗ್ ಗೊತ್ತಿಲ್ಲ ಅದಕ್ಕೆ ಆ ಬಾಬಾ ಅವರ ರೀತಿಯಲ್ಲೇ ಶರ್ಟ್ ಪೀಸ್ ಅನ್ನು ಕೂಡ ನಾವು ನಿಮ್ಗೆ ಕಳಿಸ್ತೇವೆ ಶರ್ಟ್ ಪೀಸ್ ಡಬಲ್ ಬಂದ ಇದೆ ಇದ್ರ ಜೊತೆಗೆ ಬುಲ್ಡೋಜರ್ ಬಾಬಾನ ಜಪಮಣಿ ಇದನ್ನು ಕೂಡ ನಾವು ನಿಮಗೆ ಕಳಿಸ್ತಾ ಇದ್ದೇವೆ ಬೇರೆಯೊಬ್ಬರ ದಮ್ಮು ತಾಕತ್ತು ಪ್ರಶ್ನೆ ಮಾಡುವವರು ಇವತ್ತು ನೀವು ಹೈಕೋರ್ಟ್ ಆದೇಶವನ್ನ ಪಾಲಿಸಿ ಡೋಂಗಿ ಸಂವಿಧಾನ ಭಕ್ತ ಅಲ್ಲ ನಾನು ನಿಜವಾಗ್ಲೂ ಕೂಡ ಸಂವಿಧಾನದ ಭಕ್ತ ಅಂತ ಹೇಳಿ ಪ್ರೂವ್ ಮಾಡಿ